ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಕನ್ನಡ ವ್ಯಾಕರಣದಲ್ಲಿ ಲೇಖನ ಚಿಹ್ನೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಲೇಖನ ಚಿಹ್ನೆಗಳಂತಂದರೆ ಬರವಣಿಗೆಯಲ್ಲಿ ಲೇಖನ ಚಿಹ್ನೆಗಳು ಅತ್ಯಂತ ಮಹತ್ವವನ್ನು ಪಡೆಯುತ್ತವೆ. ಮಾತಿನಲ್ಲಿ ಧ್ವನಿ ಏರಿಳಿತಗಳ ಮೂಲಕ ನಮ್ಮ ಭಾವನೆಗಳನ್ನು ಸ್ಪಷ್ಟವಾಗಿ ತಿಳಿಸಬಹುದು. ಅದೇ ರೀತಿ ಲೇಖನ ಚಿಹ್ನೆಗಳ ಮೂಲಕ ಬರವಣಿಗೆಯಲ್ಲಿ ನಮ್ಮ ಭಾವನೆಗಳನ್ನು ಸ್ಪಷ್ಟವಾಗಿ ತಿಳಿಸಬಹುದಾಗಿದೆ. ಅವುಗಳನ್ನು ಅರಿತು ಬರವಣಿಗೆಯಲ್ಲಿ ಬಳಸುವುದನ್ನು ರೂಢಿ ಮಾಡಿಕೊಳ್ಳಬೇಕು. ನೋಡಿ, ಯಾವ್ಯಾವ ಲೇಖನ ಚಿಹ್ನೆಗಳು ನೋಡೋಣ. ಮೊದಲನೇದು ಪೂರ್ಣ ವಿರಾಮ. ಕ್ರಿಯೆಯಿಂದ ಪೂರ್ಣಗೊಂಡ ವಾಕ್ಯದ ಕೊನೆಯಲ್ಲಿ ಚಿಹ್ನೆಯನ್ನು ಬಳಸಬೇಕು. ನೋಡಿ, ರಾ ಉದಾಹರಣೆ ನೋಡೋಣ. ರಾಣಿ ಹಾಡನ್ನು ಹಾಡುತ್ತಾಳೆ. ಈ ವಾಕ್ಯದಲ್ಲಿ ಪೂರ್ಣವಿರಾಮವನ್ನು ಕೊನೆಯಲ್ಲಿ ಬಳಸಲಾಗಿದೆ. ಕ್ರಿಯೆಯಲ್ಲಿ ಪೂರ್ಣ ವಾಕ್ಯ ಪೂರ್ಣಗೊಂಡ ನಂತರ ಬಳಸುವುದನ್ನು ಪೂರ್ಣವಿರಾಮ ಎನ್ನುತ್ತಾರೆ. ಅರ್ಧವಿರಾಮ. ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗುವ ಉಪವಾಕ್ಯಗಳ ಕೊನೆಯಲ್ಲಿ ಅರ್ಧವಿರಾಮವನ್ನು ಬಳಸಲಾಗುತ್ತದೆ. ಉದಾಹರಣೆ, ಅಂದು ಮಳೆ ಬಂದಿತು, ಆದುದರಿಂದ ಆಟವಾಡಲಿಲ್ಲ. ನೋಡಿ, ಇಲ್ಲಿ ಅರ್ಧವಿರಾಮವನ್ನು ಬಳಸಲಾಗಿದೆ. ಮೂರನೇದ್ದು ಅಲ್ಪವಿರಾಮ. ಕರ್ತೃ, ಕರ್ಮ, ಕ್ರಿಯಾ ಪದಗಳಿಗೆ ಬೇರೆ ಬೇರೆ ವಿಶೇಷಣಗಳನ್ನು ನೀಡಿದಾಗ ಅಲ್ಪವಿರಾಮವನ್ನು ಬಳಸಲಾಗುತ್ತದೆ. ನೋಡಿ, ಉದಾಹರಣೆ, ರಾಮನು ಶೂರನು, ಧೀರನು, ಉದಾರಿಯೂ ಆಗಿದ್ದನು. ಇಲ್ಲಿ ಅಲ್ಪವಿರಾಮವನ್ನು ಬಳಸಲಾಗಿದೆ. ಪ್ರಶ್ನಾರ್ಥಕ ಚಿಹ್ನೆ. ನೆಕ್ಸ್ಟ್, ಪ್ರಶ್ನೆ ರೂಪದ ಪದ ಮತ್ತು ವಾಕ್ಯಗಳ ಮುಂದೆ ಬಳಸುವ ಚಿಹ್ನೆ ಪ್ರಶ್ನಾರ್ಥಕ ಚಿಹ್ನೆ. ಉದಾಹರಣೆ, ಕರ್ನಾಟಕದ ರಾಜಧಾನಿ ಯಾವುದು? ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಬಳಸಲಾಗಿದೆ. ನೆಕ್ಸ್ಟ್, ಭಾವಸೂಚಕ ಚಿಹ್ನೆ. ಅಚ್ಚರಿ, ಸಂತೋಷ, ವಿಷಾದ ಇತ್ಯಾದಿ ಭಾವಗಳನ್ನು ಸೂಚಿಸುವ ಸಂದರ್ಭಗಳಲ್ಲಿ ಭಾವಸೂಚಕ ಚಿಹ್ನೆ ಬಳಸಬೇಕು. ಉದಾಹರಣೆ, ಆಹಾ, ಮೈಸೂರು ದಸರಾ ಎಷ್ಟೊಂದು ಸುಂದರವಾಗಿದೆ. ಇಲ್ಲಿ ನೋಡಿ, ಆಹಾ ಅನ್ನಲ್ಲಿ ಮತ್ತು ಸುಂದರವಾಗಿದೆ ಅನ್ನೋ ಭಾವವನ್ನು ಭಾವನೆಯನ್ನು ವ್ಯಕ್ತಪಡಿಸುವಂತಹ ವಾಕ್ಯದಲ್ಲಿ ನಾವು ಭಾವಸೂಚಕ ಚಿಹ್ನೆಯನ್ನು ಬಳಸುತ್ತೇವೆ. ನೆಕ್ಸ್ಟ್, ಉದ್ಧರಣ ಚಿಹ್ನೆ. ಒಬ್ಬರು ಹೇಳಿದ ಮಾತನ್ನು ಯಥಾವತ್ತಾಗಿ ಬರೆಯುವಾಗ ಈ ಚಿಹ್ನೆಯನ್ನು ಬಳಸಲಾಗುವುದು. ಉದಾಹರಣೆ, ಮಹಾಭಾರತದಲ್ಲಿ ಧರ್ಮ ಎಂದಿಗೂ ಜಯ ಎಂದು ಹೇಳಲಾಗಿದೆ. ಈ ಮೇನ್ ವಾಕ್ಯದಲ್ಲಿ ಉದ್ಧರಣ ಚಿಹ್ನೆಯನ್ನು ಬಳಸಲಾಗಿದೆ.
ಆವರಣ ಚಿಹ್ನೆ. ಒಂದು ಪದವನ್ನು ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ವಾಕ್ಯವನ್ನು ಹೇಳುವಾಗ ಈ ಪ್ರ ಆವರಣ ಚಿಹ್ನೆಯನ್ನು ಬಳಸಲಾಗುತ್ತದೆ. ಉದಾಹರಣೆ, ನನಗೆ ಆಟದಲ್ಲಿ ಪ್ರಥಮ ಬಹುಮಾನ ಬಂದಾಗ ತುಂಬ ಆನಂದವಾಯಿತು. ಇಲ್ಲಿ ಸಂತೋಷ, ಆನಂದಕ್ಕೆ ಅಂದರೆ ಸಮಾನಾರ್ಥಕ ಪದವನ್ನು ಹೇ ಬ್ರ್ಯಾಕೆಟಲ್ಲಿ ಬರೆಯೋದು, ಅಂದರೆ ಆವರಣ ಚಿಹ್ನೆ ಹಾಕಿ ಬರೆಯೋದು. ಸಂತೋಷ, ಆನಂದಕ್ಕೆ ಇನ್ನೊಂದು ಅರ್ಥ ಸಂತೋಷ. ಈ ರೀತಿ ಬರೆಯೋದನ್ನು ಆವರಣ ಚಿಹ್ನೆಯನ್ನು ಬಳಸಲಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಚಿಹ್ನೆಗಳ ಬರವಣಿಗೆಯಲ್ಲಿ ಚಿಹ್ನೆಗಳ ಮಹತ್ವವನ್ನು ತಿಳ್ಕೊಂಡ್ರೆ. ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಆವಾಗ ಹೆಚ್ಚು ಮಾಹಿತಿಯನ್ನು ಪಡೆಯಲು ಸಹಾಯವಾಗುತ್ತದೆ. ಧನ್ಯವಾದಗಳು.